ಹೋಳಿಗಮ್ಮ ದೇವಿಗೆ ಮತ್ತೊಂದು ಹೆಸರು ಅಜ್ಜಿ ಹಬ್ಬ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಒಳಮಠದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಗ್ರಾಮಸ್ಥರು ಹೋಳಿಗಮ್ಮ ದೇವಿಯ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪ್ರತಿ ವರ್ಷ ಹೋಳಿಗಮ್ಮ ಮತ್ತು ಅಜ್ಜಿ ಹಬ್ಬ ಎಂದು ಆಚರಣೆ ಮಾಡುತ್ತಾರೆ. ಗ್ರಾಮದಲ್ಲಿ ಮಕ್ಕಳಿಗೆ, ಜನ ಜಾನುವಾರುಗಳಿಗೆ ರೋಗ ರುಜಿನ ಬಾರದಿರಲಿ ಶ್ರೀ ಹೋಳಿಗಮ್ಮ ದೇವಿಯನ್ನ ಊರಿನ ಹೊರಭಾಗದ ಆಲದ ಮರದ ಹತ್ತಿರ ಇಟ್ಟು ವಿಶೇಷ ಪೂಜೆ ಸಲ್ಲಿಸಿ ಹೋಳಿಗಮ್ಮ ದೇವಿಯನ್ನ ಬಿಟ್ಟು ಬರುವುದು ವಾಡಿಕೆ ಎಂದರು. ಇದೇ ವೇಳೆ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿ ಎಸ್ ಸತೀಶ್ ಮಾತನಾಡಿದರು. ಗ್ರಾಮಸ್ಥರು ಹೋಳಿಗಮ್ಮ ದೇವಿ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಸಂಪ್ರದಾಯದಂತೆ ಆಚರಣೆ ಮಾಡುತ್ತಾರೆ. ಈ ಭಾಗದಲ್ಲಿ ಉತ್ತಮ ಮಳೆ ಬೆಳೆಯಾಗಲಿ ಎಂದು ಹೋಳಿಗೆಮ್ಮ ಹಬ್ಬವನ್ನ ಮಾಡುತ್ತಾರೆ ಎಂದರು. ಇನ್ನು ಗ್ರಾಮಸ್ಥ ನಾಗರಾಜ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಅಬಕಾರಿ ತಿಪ್ಪೇಸ್ವಾಮಿ, ಎಸ್ ಸತೀಶ್, ಮಹಾಂತೇಶ್, ಮಲ್ಲಿಕಾರ್ಜುನ್, ಶಶಿ, ತಿಪ್ಪೇಸ್ವಾಮಿ, ನಾಗರಾಜ್, ಪ್ರಕಾಶ್, ಅಶೋಕ್, ಗಿರಿ ಇನ್ನು ಗ್ರಾಮಸ್ಥರು ಇದ್ದರು.
ಗ್ರಾಮದಲ್ಲಿ ಎಣ್ಣೆದೇವತಿ ಸಬ್ಕೋರ್ಟ್ನಲ್ಲಿ ಪದ್ಧತಿ ಪರವಾಗಿ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ಬೇಕು.
ಈ ಹೋಳಿಗೆ ಅಮ್ಮನ ಕಾರ್ಯಕ್ರಮ ನೆರವೇರಿಸೋದಕ್ಕೆ ಈ ಆಷಾಢ ಮಾಸದಲ್ಲಿ ಪ್ರತಿ ವರ್ಷ ಸಂಪ್ರದಾಯದಂತೆ ಗ್ರಾಮಸ್ಥರು ಎಲ್ಲ ಸೇರಿ ನೆರವೇರಿಸ್ತಾರೆ. ಆಮೇಲೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತೇಳಿ ಈ ಹೋಳಿಗೆ ಅಮ್ಮನ ಕಾರ್ಯಕ್ರಮ ಮಾಡ್ತಾರೆ.